ಅದು ವಕ್ಫ್ ಆಸ್ತಿ. ಮನಸ್ಸಿಗೆ ಬಂದಿದ್ದೆಲ್ಲ ವಕ್ಫ್ ಆಸ್ತಿ ರೀ ಇವ್ರದ್ದು. ಆ ರೀತಿ ವಕ್ಫ್ನವರು ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ ಈ ರೀತಿಯ ಒಂದು ಹಗಲು ದರೋಡೆ ಮಾಡಕ್ಕೆ ಶುರು ಮಾಡಿದ್ದಾರೆ. ಹಗಲು ದರೋಡೆ. ಬೆಳಗಾವ್ದಾಗೂ ಭೂಮಿ ಬೆಲೆ ಎಷ್ಟೈತೆ ಅಂತ ನನಗೂ ಗೊತ್ತು, ಬೆಂಗಳೂರಾಗ ಭೂಮಿ ಬೆಲೆ ಎಷ್ಟಂತ ನನಗೂ ಗೊತ್ತು. ಬೆಂಗಳೂರು ನನ್ನ ಕ್ಷೇತ್ರ, ಮಹದೇವಪುರ ಕ್ಷೇತ್ರ. ಮೊನ್ನೆ ನಮ್ಮ ಅಧಿಕಾರಿ ಒಬ್ಬರು ಫೋನ್ ಮಾಡಿದರು ನನಗೆ. ಈ ಆಂದೋಲನದಲ್ಲಿ, ಈ ಪ್ರವಾಸದಲ್ಲಿದ್ದೆ ನಾನು. ಕಾಶಿ ವಿಶ್ವನಾಥ ದೇವಸ್ಥಾನ ಇದೆ, ನಾನೇ ಅಭಿವೃದ್ಧಿ ಮಾಡಿದೆ. ಅದ್ರ ಬಾಜು ಸರ್ಕಾರಿ ಜಾಗ ಇದೆ, ಕಲ್ಯಾಣಿ ಮಾಡೀವಿ ಆ ದೇವರ ಗುಡಿ ಬಾಜು. ಅದ್ರ ಬಾಜು ಇರುವಂಥ ಕಲ್ಯಾಣಿನೂ ಸೇರಿಸಿ ಅದು ವಕ್ಫ್ ಆಸ್ತಿ, ನಮ್ಮ ಕಬ್ರಸ್ಥಾನ ಬೇಕದು ಅಂಥೇಳಿ ಕೇಳ್ತಾರೆ. ನಾಳೆ ಬಿಟ್ಟರೆ ಸುಮ್ಮನೆ ಇದ್ದರೆ ನಾವು ನಮ್ಮ ಮನೆಗೂ ಬರುತ್ತೆ ಇದು ಮಾರಿ, ನಮ್ಮ ಮನೆಯೊಳಗೂ ಸೇರ್ಕೊಳತ್ತಿದ್ದು ದೆವ್ವ. ಇದಕ್ಕೆ ನಾವು ಎಚ್ಚೆತ್ಕೊಳ್ಬೇಕು. ಯಾವತ್ತು ಇವತ್ತು ವಕ್ಫ್ ಅಂತಿಲ್ಲ, ನಾಳೆ ದಿವಸ ವಕ್ಫ್ ಅಂತ ಆಗ್ಬೋದು. ನಾವು ದಿನ ಇಲ್ಲಿ ಭಾಳ ಜನ ಕೂತವ್ರ ಹತ್ರ ರೈತರನ್ನ ಬಿಟ್ಟು ಭಾಳ ದೊಡ್ಡ ಸಂಖ್ಯೆಯಲ್ಲಿ ರೈತರು ಬಂದಿದ್ದಾರೆ, ರೈತ ಸಂಘದವ್ರು ಬಂದಿದ್ದಾರೆ ಇಲ್ಲಿ. ಅವ್ರನ್ನ ಬಿಟ್ಟು ಅನೇಕರು ಯುವಕರು ಇದ್ದೀವಿ. ನಮ್ಮ ಹತ್ರ ಮೊಬೈಲ್ ಇದಾವ? ಇದಾವ? ಯಾರ್ಯಾರ ಹತ್ರ ಇದಾವ? ಎತ್ರಿ ಕೈಲಿ ಮೊಬೈಲ್ ಸಮೇತ ಎತ್ರಿ ಮೇಲೆ. ಇಷ್ಟೇ ಮೊಬೈಲ್ ಇರೋರು ಇಷ್ಟೇ ಮಂದಿ. ಮೊಬೈಲ್ ಇಲ್ಲ ಈ ಕಡೆ ಹೆಂಗೆ ಕೈ ಬಿಡಿ. ಮೊಬೈಲ್ದಲ್ಲಿ ದಿನಾ ಮೆಸೇಜ್ ಚೆಕ್ ಮಾಡ್ತೀವಿಲ್ಲ, ಚೆಕ್ ಮಾಡ್ತೀರಿಲ್ಲ? ಹಂಗೆ ದಿನ ಇವತ್ತು ಪರಿಸ್ಥಿತಿ ಹೆಂಗೆ ಬಂದೈತೆ ಅಂದ್ರೆ, ಹೊಲ ನಮ್ಮ ಹೆಸರಿನಾಗ ವಕ್ಫ್ ಹೆಸರು ಮ್ಯಾಗ ಬಂತ, ನಮ್ಮ ಮನಿ ನಮ್ಮ ಹೆಸರ ಮೇಲೆ ಆಯ್ತೋ ಇಲ್ಲ ಅಂತ ದಿನ ಚೆಕ್ ಮಾಡುವಂತ ಪರಿಸ್ಥಿತಿ ತಂದಿಟ್ಟವರು.
Zameer Ahmed Khan ಅವರು, siddaramaiah ನವರು ಆ ಪರಿಸ್ಥಿತಿಯನ್ನು ತಂದಿಟ್ಟಾರೆ ನಮಗೆ. ಇಲ್ಲಿ ಈ ಭಾಗದವರು, ಬೆಳಗಾವಿ ಭಾಗದವರು ಚಲೋ ಕೆಲಸ ಮಾಡಿದ್ರಿ. ಮೋದಿ ಪರವಾಗಿ ಕೈ ಎತ್ತವನಿಗೆ ಕಳಿಸಿದ್ರಿ. ಇಲ್ಲಿ ಸಾವ್ಕಾರ ಭಾಳ ದುಡಿದ್ರ, ಅದಕ್ಕೆ
Without
Jagadish ಶೆಟ್ಟರ್ನ ಕಳಿಸಿದ್ರಿ. ಅದ ಆ ಕಡೆ ಭಾಗದವ್ರು ಏನ್ ಮಾಡಿದ್ರಿ? ಚಿಕ್ಕೋಡಿ ಭಾಗದವರು ರಾಹುಲ್ ಗಾಂಧಿ ಜೊತೆ ಕಳಿಸ್ಬಿಟ್ರಿ. ಹೌದಾ? ಈ ಕೈ ಎತ್ತಬೇಕಲ್ಲ, ಏನೋ ಆಗೈತೆ ಆಗ್ಬಿಡ್ಲಿ, ಬೇಡ ಅನ್ನಂಗಿಲ್ಲ ನಾನು. ರಿಸಲ್ಟ್ ಈಗೇನು ಚೇಂಜ್ ಮಾಡಕ್ ಬರಂಗಿಲ್ಲ. ಆ ಜಾರಕಿಹೊಳಿ ಅವ್ರಿಗೆ, MP Jarkiholi ಅವ್ರಿಗೆ ಹೇಳ್ಬೇಕು ನಾವು, ನಾಳೆ ದಿವಸ ಲೋಕಸಭೆಯೊಳಗೆ ವಕ್ಫ್ ಬಗ್ಗೆ ನಮ್ಮ ರೈತರನ್ನ ಉಳ್ಸಕ್ಕೆ, ನಮ್ಮ ಮಠ ಉಳ್ಸಕ್ಕೆ, ನಮ್ಮ ದೇವ ಮನೆ ಉಳ್ಸಕ್ಕೆ, ದಲಿತರ ಮನೆಗಳನ್ನು ಉಳ್ಸೋಕ್ಕೆ, ಜಮೀನು ಉಳ್ಸಕ್ಕೆ ಏನು ಕಾನೂನು ತರ್ತಾ ಇದ್ದಾರೆ, ನೀವು congress ಆಗಿದ್ರು ಮೋದಿ ಪರವಾಗಿ ಕೈ ಎತ್ತಬೇಕು, ಮೋದಿ ಅಮೆಂಡ್ಮೆಂಟ್ ಕೈ ಎತ್ತಬೇಕು ಅಂತ ಅವ್ರಿಗೆ ಹೇಳ್ಬೇಕಾಗತ್ತೆ. ನಾವು ಹೇಳ್ತೀರಾ? ಅವ್ರ ನಂಬರ್ ಇಲ್ಲ ಅಂದ್ರೆ ತಗೊಳ್ಳಿ, ಇಲ್ಲಿ ಕೊಡ್ತಾರೆ ನಮ್ಮ ಕಿರಣ್ ಅವರು, ಆ ಕಡೆ MP ಅವ್ರದ್ದು. ಅವ್ರಿಗೆ ಮೆಸೇಜ್ ಕಳಿಸಿ, ನಿಮ್ಮ ಹತ್ರ ಮೊಬೈಲ್ ಎತ್ಸಿದ್ ನಾನು ಅದಕ್ಕೆ ಅವಾಗ ಯಾರ್ಯಾರ ಹತ್ರ ಇದೆ ಅಂತ ಅವ್ರಿಗೆ ಮೆಸೇಜ್ ಕಳಿಸ್ಬೇಕು. ನೀವು congress ಇರ್ಬೋದು, ನಮ್ಮ ರೈತರನ್ನ ಉಳಿಸ್ಬೇಕು, ನೀವು ನಮ್ಮ ಮನೆ ಉಳಿಸ್ಬೇಕು, ನಮ್ಮ ಗುಡಿ ಉಳಿಸ್ಬೇಕು ಅಂಥೇಳಿ ಅವ್ರಿಗೆ ಮೆಸೇಜ್ ಕಳಿಸಿದ್ರ ಪರ ಓಟ್ ಹಾಕೋಂಗ್ ಮಾಡುವಂತ ಜನಜಾಗೃತಿಯನ್ನು ನೀವು ಮಾಡ್ಬೇಕು, ನಾವಷ್ಟೇ ಮಾಡೋದಲ್ಲ. ಇಲ್ಲಿ ಯತ್ನಾಳ್ ಅವ್ರು ಬಂದಿದ್ದಾರೆ, ಅವ್ರ ನೇತೃತ್ವದಾಗ ನಾವೆಲ್ಲರೂ ಬಂದೀವಿ. ಬೀದರಿಂದ 25ನೇ ತಾರೀಕು ಶುರು ಮಾಡಿದೀವಿ ನಾವು. ನರಸಿಂಹದೇವರ ಇವತ್ತು ಈ ಜನಾಂದೋಲನ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೀವಿ. ಆದರೆ.